Karnataka Public School Aurad B, Kalaburagi ಉತ್ತರ. ಡೆಂಗ್ಯೂ ಜ್ವರ ಕುರಿತ ಕ್ವಿಜ್ ಕಾರ್ಯಕ್ರಮ. ಮೊದಲನೇ ಪ್ರಶ್ನೆ, ಡೆಂಗ್ಯೂ ಎಂಬುದು ಡ್ಯಾಶ್ನಿಂದ ಉಂಟಾಗುವ ಕಾಯಿಲೆಯಾಗಿದೆ. ಬ್ಯಾಕ್ಟೀರಿಯಾ, ವೈರಸ್, ಶಿಲೀಂಧ್ರ, ಪ್ರೋಟೋಸೋವಾ. ಡೆಂಗ್ಯೂ ಎಂಬುದು ವೈರಸ್ನಿಂದ ಉಂಟಾಗುವ ಒಂದು ಕಾಯಿಲೆಯಾಗಿದೆ. ಡೆಂಗ್ಯೂ ಕಾಯಿಲೆ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡಲು ಕಾರಣವಾದ ಸೊಳ್ಳೆ ಅನಾಫಿಲಿಸ್ ಗಂಡು ಸೊಳ್ಳೆ, ಅನಾಫಿಲಿಸ್ ಹೆಣ್ಣು ಸೊಳ್ಳೆ, ಇಡಿಸ್ ಇಜಿಪ್ಟೆ ಹೆಣ್ಣು ಸೊಳ್ಳೆ, ಇಡಿಸ್ ಇಜಿಪ್ಟಿ ಗಂಡು ಸೊಳ್ಳೆ. ಸೊ ಆತ್ಮೀಯರೇ, ಇಲ್ಲಿ ಸರಿಯಾದಂಥ ಉತ್ತರ ಸಿ ಸರಿಯಾದ ಉತ್ತರ ಇಡಿಸ್ ಇಜಿಪ್ಟಿ ಹೆಣ್ಣು ಸೊಳ್ಳೆ. ಡೆಂಗು ಸೊಳ್ಳೆಗಳು ಸಾಮಾನ್ಯವಾಗಿ ಕಚ್ಚುವ ವೇಳೆ ಹಗಲು ವೇಳೆ, ರಾತ್ರಿ ವೇಳೆ, ಮಧ್ಯರಾತ್ರಿ ವೇಳೆ, ಯಾವಾಗ ಬೇಕಾದರೂ ಅಂತಕ್ಕಂಥ ಒಂದು ಆಪ್ಷನ್ ತಾವು ಕಾಣ್ತಾ ಇದ್ದೀರಿ. ಸೊ ಡೆಂಗು ಸೊಳ್ಳೆಗಳು ಸಾಮಾನ್ಯವಾಗಿ ಹಗಲು ವೇಳೆಯಲ್ಲಿ ಅವುಗಳು ಕಚ್ಚುವ ಒಂದು ವೇಳೆ ಆಗಿರ್ತದೆ, ಹೀಗಾಗಿ ಹಗಲು ವೇಳೆ. ನಾಲ್ಕನೇ ಪ್ರಶ್ನೆ, ಡೆಂಗೂ ಸೋಂಕಿತ ಸೊಳ್ಳೆ ಕಚ್ಚಿದ ಎಷ್ಟು ದಿನಗಳ ನಂತರ ರೋಗ ಲಕ್ಷಣಗಳು ಕಾಣಿಸಿಕೊಳ್ಳಬಹುದು? ಎರಡರಿಂದ ನಾಲ್ಕು ದಿನಗಳ ನಂತರ, ನಾಲ್ಕರಿಂದ ಎಂಟು ದಿನಗಳ ನಂತರ, ಸಿ ಆರರಿಂದ ಹತ್ತು ದಿನಗಳ ನಂತರ, ಡಿ ಹತ್ತರಿಂದ ಹದಿನಾಲ್ಕು ದಿನಗಳ ನಂತರ. ಇಲ್ಲಿ ಸರಿಯಾದಂಥ ಉತ್ತರ ಆರರಿಂದ ಹತ್ತು ದಿನಗಳ ನಂತರ ಅದರ ರೋಗ ಲಕ್ಷಣಗಳು ಕಾಣಿಸಿಕೊಳ್ಳಬಹುದಾಗಿದೆ. ಐದನೇ ಪ್ರಶ್ನೆ, ರಾಷ್ಟ್ರೀಯ ಡೆಂಗೂ ದಿನವನ್ನು ಯಾವಾಗ ಆಚರಿಸ್ ಆಚರಿಸುತ್ತಾರೆ? ಎ ಜೂನ್ ಐದರಂದು, ಬಿ ಸೆಪ್ಟೆಂಬರ್ ಹದಿನಾರರಂದು, ಸಿ ಮೇ ಹದಿನಾರರಂದು, ಡಿ ಡಿಸೆಂಬರ್ ಆರರಂದು. ಸೊ ಆತ್ಮೀಯರೇ, ರಾಷ್ಟ್ರೀಯ ಡೆಂಗೂ ದಿನವನ್ನು ಇಲ್ಲಿ ಮೇ ಹದಿನಾರರಂದು ಆಚರಿಸುತ್ತಾರೆ. ಆರನೇ ಪ್ರಶ್ನೆ, ಡೆಂಗೂ ಪ್ರಕರಣಗಳು ಹೆಚ್ಚಾಗಿ ಕಂಡುಬರುವ ಪ್ರದೇಶಗಳು ಶೀತವಲಯ, ಉಪೋಷ್ಣವಲಯ, ಉಷ್ಣವಲಯ, ಉಷ್ಣವಲಯ ಮತ್ತು ಉಪೋಷ್ಣವಲಯ. ಇಲ್ಲಿ ಸರಿಯಾದಂಥ ಉತ್ತರ ಉಷ್ಣವಲಯ ಮತ್ತು ಉಪೋಷ್ಣ ವಲಯವಾಗಿದೆ. ಏಳನೇ ಪ್ರಶ್ನೆ, ಡೆಂಗೂ ಸೋಂಕಿತ ವ್ಯಕ್ತಿಯ ದೇಹದಲ್ಲಿ ರಕ್ತದ ಈ ಕಣಗಳ ಸಂಖ್ಯೆ ಕಡಿಮೆಯಾಗುತ್ತದೆ. ಎ ಕೆಂಪು ರಕ್ತ ಕಣಗಳು, ಬಿ ಬಿಳಿ ರಕ್ತ ಕಣಗಳು, ಸಿ ಪ್ಲಾಸ್ಮಾ, ಡಿ ಕಿರುತಟ್ಟೆಗಳು. ಇಲ್ಲಿ ಸರಿಯಾದಂಥ ಉತ್ತರ ಕಿರುತಟ್ಟೆಗಳು ಸಂಖ್ಯೆ ಕಡಿಮೆಯಾಗುತ್ತದೆ. ಎಂಟನೇ ಪ್ರಶ್ನೆ, ಸಾಮಾನ್ಯವಾಗಿ ಸೊಳ್ಳೆಗಳು ಮೊಟ್ಟೆಯಿಡುವ ಸ್ಥಳ ನಿಂತ ನೀರಲ್ಲಿ, ಮಣ್ಣಿನಲ್ಲಿ, ಸಿ ಮರದ ಎಲೆಗಳ ಮೇಲೆ, ಡಿ ಬಂಡೆಗಳ ಸಂಧಿಗಳಲ್ಲಿ. ಇಲ್ಲಿ ಸಾಮಾನ್ಯವಾಗಿ ಸೊಳ್ಳೆಗಳು ಮೊಟ್ಟೆಯಿಡುವ ಸ್ಥಳ ಅಂದರೆ ನಿಂತ ನೀರಲ್ಲಿ ಮೊಟ್ಟೆಗಳು ಅವುಗಳು ಇಡುತ್ತವೆ. ಎ ಸರಿಯಾದಂಥ ಉತ್ತರವಾಗಿದೆ.
ಒಂಬತ್ತನೇ ಪ್ರಶ್ನೆ, ಸೊಳ್ಳೆಯ ಮೊಟ್ಟೆಗಳು ಸಾಮಾನ್ಯವಾಗಿ ಎಷ್ಟು ದಿನಗಳವರೆಗೆ ಒಣ ಒಣಗದ ಹಾಗೆ ಇರಬಲ್ಲವು? ಎ ಒಂದು ತಿಂಗಳು, ಬಿ ಆರು ತಿಂಗಳು, ಸಿ ಎಂಟು ತಿಂಗಳು, ಡಿ ಒಂದು ವರ್ಷ. ಇಲ್ಲಿ ಸರಿಯಾದಂಥ ಉತ್ತರ ಎಂಟು ತಿಂಗಳವರೆಗೂ ಅವುಗಳು ಒಣಗದ ಹಾಗೆ ಇರಬಲ್ಲವು. ಹತ್ತನೇ ಪ್ರಶ್ನೆ, ಸಾಮಾನ್ಯವಾಗಿ ಹೆಣ್ಣು ಸೊಳ್ಳೆಗಳು ಮಾನವ ರಕ್ತವನ್ನು ಹೀರುತ್ತವೆ ಏಕೆಂದರೆ? ಎ ಆಹಾರಕ್ಕಾಗಿ, ಬಿ ಆಮ್ಲಜನಕ ಪಡೆಯಲು, ಸಿ ತನ್ನ ಮರಿಗಳ ಪೋಷಣೆಗಾಗಿ, ಡಿ ಮೊಟ್ಟೆಗಳನ್ನು ಉತ್ಪಾದಿಸಲು. ಸೊ ಇಲ್ಲಿ ಸರಿಯಾದಂಥ ಉತ್ತರ ಡಿ ಮೊಟ್ಟೆಗಳನ್ನು ಉತ್ಪಾದಿಸಲು ಅವುಗಳು ಮಾನವ ರಕ್ತವನ್ನು ಹೀರುತ್ತವೆ. ಹನ್ನೊಂದನೇ ಪ್ರಶ್ನೆ, ಡೆಂಗೂ ಜ್ವರದ ಪ್ರಾರಂಭ ಸೂಚಕ ಲಕ್ಷಣಗಳು? ಎ ತೀವ್ರ ಕೀಲು ಮತ್ತು ಸ್ನಾಯು ನೋವು, ಬಿ ಅತಿಸಾರ ಮತ್ತು ವಾಂತಿ, ಸಿ ಕಣ್ಣುಗಳ ಹಿಂದೆ ನೋವು ಜೊತೆಗೆ ತೀವ್ರವಾದ ತಲೆನೋವು ಕಂಡುಬರುತ್ತದೆ, ಡಿ ಮೇಲಿನ ಎಲ್ಲವೂ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಡಿ, ಅಂದರೆ ಅದರಲ್ಲಿ ತೀವ್ರ ಕೀಲು ನೋವು, ಸ್ನಾಯು ನೋವು, ಅತಿಸಾರ, ವಾಂತಿ, ಕಣ್ಣುಗಳ ಹಿಂದೆ ನೋವು ಮತ್ತು ತೀವ್ರ ತಲೆನೋವು ಕಂಡುಬರುತ್ತದೆ. ಹನ್ನೆರಡನೇ ಪ್ರಶ್ನೆ, ಡೆಂಗು ಜ್ವರಕ್ಕೆ ಸಂಬಂಧಿಸಿದ ತಪ್ಪಾದ ಹೇಳಿಕೆ ಯಾವುದು? ಸೊ ಇದರಲ್ಲಿ ತಪ್ಪಾದ ಹೇಳಿಕೆ ನಾವು ಇಲ್ಲಿ ಗುರುತು ಮಾಡಬೇಕು ನಾವು. ಅಂದರೆ ಇಲ್ಲಿ ಇಲ್ಲಿ ಡಿ ಡೆಂಗ್ಯೂನಿಂದ ಬಳಲುತ್ತಿರುವ ಜನರು ಸುಮಾರು ಮೂರರಿಂದ ಐದು ದಿನಗಳ ಮನೆಯಲ್ಲಿಯೇ ಇರಬೇಕು, ಇದು ಹೇಳಿಕೆ ತಪ್ಪಾಗಿದೆ. ಸೊ ಈ ಡಿ ಬಿಟ್ಟು ಉಳಿದೆಲ್ಲವೂ ಕೂಡ ಸರಿದಂಥ ಹೇಳಿಕೆಗಳು ಅವುಗಳು ಆಗಿರುತ್ತವೆ. ಹದಿಮೂರನೇ ಪ್ರಶ್ನೆ, ಡೆಂಗೂ ಜ್ವರ ತಡೆಗಟ್ಟಲು ಕೈಗೊಳ್ಳಬೇಕಾದ ಸರಿಯಾದ ಕ್ರಮ? ಎ ನಮ್ಮ ಚರ್ಮವನ್ನು ಪೂರ್ಣ ಕವರ್ ಮಾಡುವಂತೆ ಬಟ್ಟೆ ಧರಿಸಬೇಕು, ಬಿ ಸೊಳ್ಳೆ ನಿವಾರಕಗಳು, ಸೊಳ್ಳೆ ಪರದೆ ಮತ್ತು ಸೊಳ್ಳೆ ವಿಕರ್ಷಕಗಳನ್ನು ಬಳಸುವುದು, ಸಿ ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು, ಡಿ ಮೇಲಿನ ಎಲ್ಲವೂ ಸರಿ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಮೇಲಿನ ಎಲ್ಲವೂ ಸರಿ ಇರ್ತಕ್ಕಂಥ ಒಂದು ಪ್ರಶ್ನೆ ಇಲ್ಲಿ ನಾವು ನೋಡ್ಬೋದು. ಹದಿನಾಲ್ಕನೇ ಪ್ರಶ್ನೆ, ಡೆಂಗೂ ರೋಗವನ್ನು ಇತರ ಸೊಳ್ಳೆಗಳಿಂದ ಹರಡುವ ರೋಗಗಳಿಂದ ಪ್ರತ್ಯೇಕಿಸುವ ಲಕ್ಷಣ ಯಾವುದು ಅಂತ ಒಂದು ಪ್ರಶ್ನೆ ನಾವು ಕಾಣ್ತೀವಿ. ಸಿ ಇಲ್ಲಿ ನೋಡ್ಬೋದು, ತೀವ್ರವಾದ ಜ್ವರ, ತೀವ್ರವಾದ ಮೈಕೈ ನೋವು, ಕಡಿಮೆ ಪ್ಲೇಟ್ಲೆಟ್ ಎಣಿಕೆ ಮತ್ತು ವಾಂತಿ ಭೇದಿ ಅಂತಿದೆ. ಹೀಗಾಗಿ ಡೆಂಗೂ ಜ್ವರ ಇತರ ಸೊಳ್ಳೆಗಳಿಂದ ಹರಡುವ ರೋಗಗಳನ್ನು ಪ್ರತ್ಯೇಕಿಸುವ ಲಕ್ಷಣ ಯಾವುದಪ್ಪ ಅಂದರೆ ಇದರಲ್ಲಿ ಮುಖ್ಯವಾಗಿ ಕಡಿಮೆ ಪ್ಲೇಟ್ಲೆಟ್ ಎಣಿಕೆ ಮುಖ್ಯವಾದಂಥ ಒಂದು ಕಾರಣ.
ಇಡಿಸ್ ಈಜಿಪ್ಟಿ ಸೊಳ್ಳೆಯು ಮೊಟ್ಟ ಮೊದಲ ಕಾಣಿಸಿಕೊಂಡ ಸ್ಥಳ ಯಾವುದು ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಸೊ ಇದರಲ್ಲಿ ಮೊಟ್ಟ ಮೊದಲ ಯಾವುದಪ್ಪ ಅಂದರೆ ಇಲ್ಲಿ ಆಫ್ರಿಕಾ ಅಂತಕ್ಕಂಥ ಒಂದು ಉತ್ತರ ತಾವಿಲ್ಲಿ ಕಾಣಬಹುದು. ಆಫ್ರಿಕಾ ಮೊಟ್ಟ ಮೊದಲು ಕಾಣಿಸಿಕೊಂಡಂಥ ಸ್ಥಳವಾಗಿದೆ. ಸೊ ಹೆಚ್ಚಿನ ಶೈಕ್ಷಣಿಕ ಅಪ್ಡೇಟ್ಸ್ಗಾಗಿ ಮತ್ತು ಟೆಕ್ನಾಲಜಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮೇಲೆ ಧನ್ಯವಾದಗಳು. Good day.